Hi friends, BSNL free SIM ನೀಡಲು ಈಗ ಪ್ರಾರಂಭಿಸಿದೆ. BSNL ಜೊತೆ Tata ಡಾಟಾ ಸುನಾಮಿ ಅಲೆ ಎಬ್ಬಿಸಲು ಶುರು ಮಾಡಿದೆ. BSNL ಸಿಮ್ಮನ್ನು ಈಗ ಲಾಂಚ್ ಮಾಡಿ ಭಾರತ ದೇಶದಲ್ಲಿ ಈ ಸೇವೆಯನ್ನು ಉಚಿತವಾಗಿ ನೀಡಲು 1 ಇಯರ್ ಡಾಟಾದೊಂದಿಗೆ ತನ್ನ ಪ್ರಯತ್ನವನ್ನು ಹೊರಹಾಕ್ತಾ ಇದೆ. 1 ಇಯರ್ ಫ್ರೀ ಡಾಟಾ ನೀಡುವಲ್ಲಿ ಈಗ BSNL ಶುರು ಮಾಡ್ತಾ ಇದೆ. ಇನ್ನೇನು BSNL sim ಎಲ್ಲ ಕಡೆ ಹಂಚಿದ ಮೇಲೆ ಈ ಸೇವೆಯನ್ನು ಪ್ರಾರಂಭಿಸುತ್ತದೆ. ಇದನ್ನು Tata ಗ್ರೂಪ್ ಸಹಕಾರದೊಂದಿಗೆ ನಡೆಸಲು BSNL ಜೊತೆ Tata ಈಗ ಕೈ ಜೋಡಿಸಿದೆ. ಹಾಗಾಗಿ BSNL India ಪೂರ್ತಿ Tata ಸಹಕಾರದೊಂದಿಗೆ ಆಗಸ್ಟ್ನಲ್ಲಿ ಡಾಟಾ ಸುನಾಮಿ ಅಲೆ ಎಬ್ಬಿಸುತ್ತದೆ ಎಂಬುದು ದೊಡ್ಡ ವಿಷಯ. ಅದೇ ರೀತಿ ಕಡಿಮೆ ದರದಲ್ಲಿ 4G data ಸೇವೆಯನ್ನು ನೀಡುತ್ತದೆ. BSNL 2024ರಲ್ಲಿ ಭಾರತ ದೇಶದಲ್ಲಿ 4G ಸಾಮರ್ಥ್ಯದಲ್ಲಿ ಕನಿಷ್ಠ 1 ಲಕ್ಷ ಬೇಸ್ ಸ್ಟೇಷನನ್ನು ಪ್ರಾರಂಭಿಸಲು ನಿರ್ಣಯಿಸಿದೆ. ಹಾಗಾಗಿ ಇದರ ಹಾರ್ಡ್ವೇರ್ ಇನ್ನೂ ಕೂಡ 4Gನಲ್ಲೇ ಇದೆ. ಈಗಿರುವ ಸಾಫ್ಟ್ವೇರನ್ನು ಅಪ್ಡೇಟ್ ಮಾಡಿದ ನಂತರ 2025ರಲ್ಲಿ 5Gಗೆ, ಅಂದರೆ 5G ಸ್ಪೀಡ್ಗೆ ಅಪ್ಡೇಟ್ ಆಗುತ್ತದೆ. BSNL ಈಗ ಪ್ರತಿ ಹಳ್ಳಿಯಲ್ಲೂ ಕೂಡ 4G speed ನೀಡುವ ಹಂತಕ್ಕೆ ತಲುಪಿದೆ. BSNL 1 lakh base ಸ್ಟೇಷನನ್ನು ದೊಡ್ಡ ರೀತಿಯಲ್ಲಿ ನಿರ್ಮಾಣ ಮಾಡ್ತಾ ಇದೆ. ಭಾರತ ದೇಶದಲ್ಲಿ BSNL ಬೆನ್ನೆಲುಬಾಗಿ ಇರುವ NIB network ತುಂಬ ಚಿಕ್ಕದಾಗಿದೆ. ಆದರೆ BSNL Jio Airtelಗೆ ಹೋಲಿಸಿದರೆ ಇದರ ನೆಟ್ವರ್ಕ್ ತುಂಬ ದೊಡ್ಡದೇ. ಮೊದಲು BSNL Bharat ದೇಶದಲ್ಲಿ ಪ್ರತಿ ಪ್ರದೇಶಗಳಿಗೆ 4G ಸೇವೆಯನ್ನು ನೀಡುತ್ತದೆ. ಅದು ಕೂಡ ಕಡಿಮೆ ದರದಲ್ಲಿ ಡಾಟಾ ದರವನ್ನು ಬಿಡುಗಡೆ ಮಾಡುತ್ತದೆ. Jio ಮತ್ತು Airtelಗೆ ಬಹಳ ಪ್ರಬಲ ಪೈಪೋಟಿ ನೀಡುತ್ತದೆ. BSNL ಒಂದೇ ಬಾರಿ ಕಡಿಮೆ ಮಾಡದಿದ್ದರೂ ಒಂದು ಪ್ರಮಾಣದಲ್ಲಿ ದರವನ್ನು ಖಂಡಿತ ಕಡಿಮೆ ಮಾಡುತ್ತೆ. ಈಗ Airtel, Jio, VI ಇವುಗಳನ್ನು ಸೇರಿಸಿದರೆ Jio ನೆಟ್ವರ್ಕ್ ರ್ಯಾಂಕಿಂಗ್ನಲ್ಲಿ ಪ್ರಬಲವಾಗಿ ಬೆಳೆದಿದೆ. ಈಗ ಎಲ್ಲವನ್ನ ನೋಡಿದರೆ BSNL ಇವುಗಳಿಗೆ ಪೈಪೋಟಿ ನೀಡಲು ಒಂದೇ ಬಾರಿ ಕಷ್ಟವಾಗುತ್ತದೆ. ಮೊದಲ ಬಾರಿಗೆ ಕಡಿಮೆ ದರದಲ್ಲಿ ಡಾಟಾ ಪ್ಯಾಕೇಜ್ ಪ್ರೈಸನ್ನು ನೋಡಿದರೆ ನೆಟ್ವರ್ಕ್ ಆರ್ಡರ್ನಲ್ಲಿ ಮೊದಲು Jio ಇದೆ, ನಂತರ Airtel ಇದೆ, ಆನಂತರ VI ಇದೆ. ಮೊದಲು BSNL VIನ ಅಧಿಕಾರವನ್ನು ಸ್ಥಗಿತಗೊಳಿಸುತ್ತೆ, ನಂತರ Airtel ಕೂಡ ಕ್ರಾಸ್ ಮಾಡುತ್ತದೆ, ಆನಂತರ Jioಗೆ ಪೈಪೋಟಿ ನೀಡುತ್ತದೆ, ಆನಂತರ BSNL Bharat ದೇಶದಲ್ಲೇ ಅತಿ ದೊಡ್ಡ ಟೆಲಿಕಾಂ ಕಂಪನಿಯಾಗಿ ಮೇಲೆ ಏಳುತ್ತದೆ. ನಿಜಕ್ಕೂ ಈ ಬ್ಯಾಕ್ಬೋನ್ ಡಾಟಾ ನೆಟ್ವರ್ಕ್ ಅಂದರೆ ಏನು? ಈ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. Jio, Airtel, VI ಇವೆಲ್ಲ ಕೂಡ ಇದೆ. ಈಗಲೂ ಕೂಡ ಇದನ್ನು ಉಪಯೋಗಿಸ್ತಾ ಇದ್ದಾರೆ. ನಿಜಕ್ಕೂ ಈ ನೆಟ್ವರ್ಕ್ಗಳು ಇಂಟರ್ನೆಟ್ಟನ್ನು ಎಲ್ಲಿಂದ ತರುತ್ತವೆ? ವಾಸ್ತವವಾಗಿ BSNL ಅನ್ನೋದು ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್. ಹಾಗೆ ಇಂಟರ್ನೆಟ್ ಕನೆಕ್ಟಿವಿಟಿ ವಿವಿಧ ಮಾಧ್ಯಮಗಳ ಮೂಲಕ ನಾವು ಪಡೆಯಬಹುದು ಅಥವಾ ನೋಡಬಹುದು. ಮೊದಲು ಸಬ್ಮೆರಿನ್ ಕೇಬಲ್ಸ್. ಇದು ಅಧಿಕ ಸಾಮರ್ಥ್ಯವಿರುವ, ಅಧಿಕ ಇಂಟರ್ನೆಟ್ ಒದಗಿಸುವ ನೀರಿನೊಳಗಿರುವ ಸಬ್ಮೆರಿನ್ ಕೇಬಲ್. ಇದು ಸಮುದ್ರದ ಒಳಗಿರುವ ಕೇಬಲ್. ಈ ಕೇಬಲ್ ಒಂದು ಖಂಡದಿಂದ ಇನ್ನೊಂದು ಖಂಡಕ್ಕೆ, ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಈ ಕೇಬಲ್ ಕನೆಕ್ಟಿವಿಟಿ ಇದೆ. ಇದು ಇಂಟರ್ನೆಟನ್ನು ಕನೆಕ್ಟ್ ಮಾಡುವ ಕೇಬಲ್. ಈಗ ಈ ಜಲಂತರ್ಗಾಮಿ ಕೇಬಲ್ ಮೂಲಕ ಇಂಟರ್ನೆಟ್ ಪ್ರತಿದಿನ ಪ್ರಪಂಚಾದ್ಯಂತ ವಿಸ್ತರಿಸಿದೆ, ಹಾಗೆ ಬಳಕೆ ಆಗುತ್ತಿದೆ. ಈಗ BSNL ಈ ಸಬ್ಮರೀನ್ಸ್ ಕೇಬಲ್ಸ್ ಮೂಲಕ ಇಂಟರ್ನೆಟ್ಟನ್ನು ಪಡೆಯುತ್ತದೆ. BSNL data ಪೂರ್ತಿಯಾಗಿ ಸ್ಯಾಟಲೈಟ್ನಿಂದ ಬರುವುದಿಲ್ಲ. ನಾವು ಸ್ಯಾಟಲೈಟ್ನಿಂದ ಬರುವ ಇಂಟರ್ನೆಟ್ಟನ್ನು ಕೇವಲ ಸ್ವಲ್ಪ ಪ್ರಮಾಣದಲ್ಲಿ ಬಳಸುತ್ತಾ ಇದ್ದೇವೆ. ಈಗಲೂ ಕೂಡ ನಾವು ಇಂಟರ್ನೆಟ್ ಬಳಕೆ ಕೇಬಲ್ ಸಬ್ಮರೀನ್ಸ್ ಮೇಲೆ ಆಧಾರವಾಗಿದೆ. ಈಗ BSNL internet cable ಜಲಾಂತರ್ಗಾಮಿ ಕೇಬಲ್ಸ್ನಲ್ಲಿ ಪ್ರಮುಖವಾದದ್ದು. ಇದರ ಹೆಸರು SEAMEWE, South East Asia, Middle East, Western Europe ಎಂದು ಕರೆಯುತ್ತಾರೆ. ಈ ಸಬ್ಮರೀನ್ ಕೇಬಲ್ಸ್ ಫ್ಲಾಗ್ ಮೂಲಕ BSNL ನಲ್ಲಿ ಬಳಸಲಾಗಿದೆ. ಫ್ಲಾಗ್ ಅಂದರೆ ಇದರ ಪೂರ್ತಿ ರೂಪ fibre optical link around the globe. ಆದ್ದರಿಂದ ಈ ಕೇಬಲ್ ಮೂಲಕ BSNL ದೇಶಾದ್ಯಂತ ಕನೆಕ್ಟ್ ಆಗುತ್ತದೆ. ತದನಂತರ ಪೂರ್ತಿಯಾಗಿ ಇಂಟರ್ನೆಟ್ ಪ್ರಪಂಚಕ್ಕೆ ಕನೆಕ್ಟ್ ಆಗುತ್ತದೆ. ಹಾಗೆ Jio ಗೂ ಕೂಡ ಇಂಟರ್ನೆಟ್ ಸಬ್ಮರೀನ್ಸ್ ಕೇಬಲ್ಸ್ ಮೂಲಕವೇ ಬರುತ್ತದೆ. ಆದರೆ Jio ದ ಕೆಲವು ಕೇಬಲ್ಸ್ಗಳು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ Jio ವನ್ನು ಕನೆಕ್ಟ್ ಮಾಡಲು ಮುಖೇಶ್ ಅಂಬಾನಿ ಪ್ರಯತ್ನಿಸ್ತಾ ಇದ್ದಾರೆ. ಈ ಕೇಬಲ್ಗಳನ್ನು ಹಾಕಲು ಪ್ರತ್ಯೇಕ ಖರ್ಚುಗಳು, ವೆಚ್ಚಗಳಿರ್ತವೆ. ಹಾಗಾಗಿ ಕೇಬಲ್ ಹಾಕಿದ ನಂತರ Jio ಅದಕ್ಕೆ ಆ ಕೇಬಲ್ನ ವೆಚ್ಚವನ್ನು ಕೊಡಬೇಕು. ಹಾಗಾಗಿ ಈ ಹಣ ವಸೂಲಿಗೆ ಯತ್ನಿಸುತ್ತಾ ಇದ್ದಾರೆ. Jio ಕೂಡ ಈ ಸಬ್ಮರೀನ್ಸ್ ಕೇಬಲ್ಸ್ ಮೇಲೆ ಆಧಾರ ಪಟ್ಟಿದೆ. ಅತಿ ದೊಡ್ಡ ವಿಷಯವೇನೆಂದರೆ way of gateway submarines cables South East India, Middle East ಇತರ ಪ್ರಾಂತ್ಯಗಳನ್ನು ಕನೆಕ್ಟ್ ಮಾಡುವ ಕೇಬಲ್ಸ್. ಇದನ್ನು BBG ಎಂದು ಕರೆಯುತ್ತಾರೆ. BBG ಅಂದರೆ ಬೇ ಆಫ್ ಬೆಂಗಾಲ್ ಗೇಟ್ವೇ ಎಂದರ್ಥ. ಹೀಗಾಗಿ ಇದರ ಮೇಲೆ Jio ಸಂಪೂರ್ಣ ಪ್ರಾಬಲ್ಯ ಹೊಂದಿದೆ ಎಂದು ತಿಳಿದು ಬರುತ್ತದೆ. ಇದು ಮಾತ್ರವಲ್ಲ, ಏಷ್ಯಾ, ಆಫ್ರಿಕಾ, ಯುರೋಪ್ ಕುರಿತು ಹೇಳೋದಾದರೆ ಇದನ್ನು AIEI ಎಂದು ಕರೆಯುತ್ತಾರೆ. Jio ಈಗ ಮೊದಲು ಫ್ರೀ ಸಿಮ್, ಫ್ರೀ ಡಾಟಾ ಕೊಟ್ಟು ನಂತರ ನಮಗೆ ರೀಚಾರ್ಜ್ ಪ್ಲ್ಯಾನ್ಗಳನ್ನು ನೀಡಿತ್ತು. ಆದರೆ Jio ಬೇರೆ ದೇಶದ ಸಬ್ಮರೀನ್ಸ್ ಕೇಬಲ್ಸ್ ಕನೆಕ್ಟಿವಿಟಿಗೋಸ್ಕರ ಹಣ ವೆಚ್ಚ ಮಾಡಬೇಕು. ಇದಕ್ಕಾಗಿ ರೀಚಾರ್ಜ್ ಪ್ಲ್ಯಾನ್ಸ್ಗಳ ಮೇಲೆ ಬರ ಎಳೆದಿದೆ. ಆದರೆ BSNL ನೇರವಾಗಿ ಕನೆಕ್ಟಿವಿಟಿ ತೆಗೆದುಕೊಂಡಿದೆ. ಇದರ ಹಿಂದೆ ಬ್ಯಾಕ್ ಬೋನ್ ನೆಟ್ವರ್ಕ್ ಇದೆ. ಬ್ಯಾಕ್ ಬೋನ್ ನೆಟ್ವರ್ಕ್ ಅಂದರೆ ಮೊದಲು ಪ್ರತಿ ಜಿಲ್ಲಾ, ತಾಲೂಕು, ಹೋಬಳಿ, ನಂತರ ಪ್ರತಿ ಗ್ರಾಮಗಳಿಗೆ ಈ ಕೇಬಲ್ ಮೂಲಕ ಎಲ್ಲ ಪ್ರಾಂತ್ಯಗಳಿಗೆ ಇಂಟರ್ನೆಟ್ ನೆಟ್ವರ್ಕ್ ತಲುಪುವಂತೆ ಮಾಡುವುದು. BSNL ಈ ಯೋಜನೆಯನ್ನು ಹಾಕಿದೆ. ಮೊದಲು BSNL ಪ್ರತಿ ಗ್ರಾಮ ಹಳ್ಳಿಗಳಲ್ಲಿ ನೆಟ್ವರ್ಕ್ 4G speed ಸಿಗುವಂತೆ ಮಾಡುತ್ತದೆ. ನಂತರ ಎಲ್ಲ ಪ್ರಾಂತ್ಯಗಳಿಗೂ 4G speed ದೊರಕಿದ ನಂತರ ಇದೇ ಸಾಫ್ಟ್ವೇರ್ ಮೂಲಕ 5Gಗೆ ಅಪ್ಡೇಟ್ ಮಾಡುತ್ತದೆ. ನಂತರ ಕಡಿಮೆ ದರದ ಮೂಲಕ ದೇಶದ ವಿವಿಧ ಭಾಗಗಳಿಗೂ ನೆಟ್ವರ್ಕ್ ಸ್ಪೀಡ್ ಇಂಟರ್ನೆಟ್ ದೊರಕುವಂತೆ ಮಾಡುತ್ತದೆ. ನಂತರ Jio ಮತ್ತು Airtelಗೆ ಟಾಂಗ್ ಕೊಡುತ್ತದೆ. ಒಂದು ಅರ್ಥದಲ್ಲಿ BSNL Tata ಜೊತೆ ಇಂಟರ್ನೆಟ್ ಪ್ರಪಂಚದಲ್ಲಿ ಧೂಳೆಬ್ಬಿಸುವುದು ಖಂಡಿತ. ಓಕೆ ಗಾಯ್ಸ್, ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thanks for watching video.